ಸೋರಿಕೆಯಾಗಿರುವಂತಹ ಜಾತಿಗಣತಿ ವರದಿಯಲ್ಲಿ ಕುರುಬರು ಸರಾಸರಿ 45 ಲಕ್ಷ ಜನ ಪ್ಲಸ್ ST ಮೀಸಲಾತಿಯಲ್ಲಿರುವಂತಹ ಒಂದು 5 ಲಕ್ಷ ಸೇರಿದ್ರೆ ಒಟ್ಟು 50 ಲಕ್ಷ ಜನ ಕುರುಬ ಸಮುದಾಯ ಕರ್ನಾಟಕದಲ್ಲಿ ಇದೆ ಅಂತ ಹೇಳ್ತಾ ಇದೆ. ಅದರಲ್ಲಿ ಶಿಫಾರಸ್ ಮಾಡಿರೋ ಪ್ರಕಾರ ಕುರುಬರನ್ನ ಅತಿ ಹಿಂದುಳಿದ ವರ್ಗಕ್ಕೆ ಸೇರ್ಪಡೆ ಮಾಡಬೇಕು ಅಂತ ಶಿಫಾರಸ್ ಮಾಡಿದಾರಂತೆ. ಇದು ಎಂತಹ ದೌರ್ಭಾಗ್ಯವೋ ದುರಂತವೋ ನೋಡಿ. 50 ಲಕ್ಷ ಇರುವಂತಹ ಕುರುಬರನ್ನ ಎಲ್ಲಾ ಜಾತಿಗಳು ಮುಂದುವರೆದ ಪಟ್ಟಿಗೆ ಹೋಗ್ತಾ ಇದ್ರೆ ಕುರುಬರು ಮಾತ್ರ ಅತಿ ಹಿಂದುಳಿದ ವರ್ಗದ ಪಟ್ಟಿಗೆ ಸೇರಿಸ್ಬೇಕು ಅಂತ ಶಿಫಾರಸ್ ಮಾಡ್ತಾರೆ ಅಂತಂದ್ರೆ ಕುರುಬರ ಪರಿಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಅಂತ ಗೊತ್ತಾಗ್ತಾ ಇದೆಯಲ್ಲ. ಅದಕ್ಕೆ ರೀ ಪದೇ ಪದೇ ನಾನು ಹೇಳ್ತಾ ಇರೋದು, ಕುರುಬರೇ ಜಾಗೃತರಾಗ್ರಿ, ಸಂಘಟಿತರಾಗ್ರಿ, ಒಗ್ಗಟ್ಟಾಗ್ರಿ, ಪ್ರಶ್ನೆ ಕೇಳ್ರಿ, ಮಲಗಿದ್ ಸಾಕು, ಎಚ್ಚೆತ್ಕೊಳ್ಳಿ, ಅವ್ರಿವ್ರಿಗೆ ಸಲಹೆ ಮಾಡಿಬೇಡ್ರಿ. ಇಡೀ ಸಮುದಾಯವನ್ನ 4-5 ಜನ ಮುಷ್ಟಿಯಲ್ಲಿ ಇಟ್ಕೊಂಡು ಅವರಿಗೆ ಆಚಾರ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ, ಕುರುಬರ ನಾಡಿ ಮಿಡಿತ ಗೊತ್ತಿಲ್ಲ, ಒಂದಷ್ಟು ಜನ ಕೈಯಲ್ಲಿ ಇಟ್ಕೊಂಡು ಇಡೀ ಸಮುದಾಯವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಕುರುಬ ಅನ್ನೋ ಪದಗಳನ್ನ, ಆ ಮೂರಕ್ಷರವನ್ನ ಇಟ್ಕೊಂಡು ಏನೆಲ್ಲ ಆಟ ಆಡಿಸ್ತಾ ಇದ್ದಾರೆ, ಅದನ್ನೇ ಹೇಳ್ತಾ ಇರ್ತೀನಿ. ದೇವರು ಎಲ್ಲವನ್ನು ಕೊಟ್ಟಿದ್ದಾನ್ರಿ ಕುರುಬರಿಗೆ, ದುಡಿಯೋಕೆ ಶಕ್ತಿ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ಆದ್ರೆ ಕೆಲವರು ಇದ್ದಾರೆ ಅದನ್ನ ದುಡ್ದು ತಿನ್ನಕ್ಕಾಗದೆ ಕುರುಬ ಅನ್ನೋ ಮೂರಕ್ಷರವನ್ನ ಬಳಸ್ಕೊಂಡು ಒಂದಷ್ಟು ಜನ ಈ ಸಮುದಾಯವನ್ನ ಬಳಸ್ಕೊಂಡು ಇವತ್ತು ಈ ಪರಿಸ್ಥಿತಿಗೆ ತಂದಿಟ್ಟಿರೋರು ಯಾರ್ರೀ? ಯಾರು ವಿಚಾರ ಮಾಡ್ತಾ ಇದ್ದೀರಾ ರೀ? ನಾಳೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ಇವತ್ತಿನ ಪೀಳಿಗೆ ಬಿಡ್ರಿ, ಮುಂದಿನ ಪೀಳಿಗೆ ಏನಾಗುತ್ತೆ ಗೊತ್ತಾ? ಯಾರು ಇಲ್ಲ ರೀ, ಟೋಟಲಿ ಶೂನ್ಯ. ಇಡೀ ಶೂನ್ಯದತ್ತ ಹೋಗ್ತಾ ಇರುವಂತ ಸಮುದಾಯವನ್ನ ಯಾವ ರೀತಿ ನಾವು ಬೆಳೆಸ್ಬೇಕಾಗಿತ್ತು ಅಂತ ಏನೂ ಇಲ್ಲ. 24 ಗಂಟೆ ಅವ್ರಿಗೆ ಸಲಹೆ ಮಾಡಿ, ಇವ್ರಿಗೆ ಸಲಹೆ ಮಾಡಿ, ಆ ಸಾಹುಕಾರ ಮುಂದೆ ಕೈ ಕಟ್ಟಿ ನಿಂತ್ಕೋ, ಆ ದಣಿಗಳ ಮುಂದೆ ಕೈ ಕಟ್ಟಿ ನಿಂತ್ಕೋ, ಆ ಸಾಹುಕಾರ ಮುಂದೆ ಕೈ ಕಟ್ಟಿ ನಿಂತ್ಕೋ, ಇವ್ರ ಹತ್ರ ಇದೇ ಆಗೋಯ್ತಲ್ರಿ ಕುರುಬರ ಹಣೆ ಬರಹ. ಇಲ್ಲಿ 50 ಲಕ್ಷ ಇರುವಂತಹ ಕುರುಬರು ಅಂತೇಳಿ ಹೆಮ್ಮೆ ಪಡ್ಬೇಕಾ? ಈಗ ನೋಡಿ, ಆ ಪಟ್ಟಿನಲ್ಲಿ ತೆಗೆದು ನೋಡಿದ್ರೆ ನೀವು ಲಿಂಗಾಯತ ಸಮುದಾಯ ನಾವೇ ನಂಬರ್ 1, ನಾವೇ ನಂಬರ್ 1 ಅಂತ ಹೇಳ್ತಿದ್ರು. ಇವತ್ತು ಪಂಚಮಸಾಲಿ 1.5 ಕೋಟಿ ಇದ್ದೀವಿ ಅಂತ ಹೇಳಿದ್ರು, 10 ಲಕ್ಷ ಜನ ಇದ್ದಾರೆ. ಸಾದರ ಲಿಂಗಾಯತರು 2,55,000 ಜನ ಇದ್ದಾರೆ ಅಂತ. ಆ ಸಮುದಾಯದಲ್ಲಿ 2,55,000 ಜನ ಇದ್ದಾರೆ ಅಂತ ಹೇಳ್ತಾರೆ. ಆ ಸಮುದಾಯದಲ್ಲಿ ದಾವಣಗೆರೆ ಒಂದರಲ್ಲೇ 5 ಜನ ಶಾಸಕರಿದ್ದಾರೆ, ಒಬ್ಬರು ಸಂಸದರಿದ್ದಾರೆ. ನೋಡಿ, ಅವರ ಸಂಘಟನೆಯನ್ನ ನೋಡ್ಬೇಕಲ್ಲ ನಾವು. 2.5 ಲಕ್ಷ ಇರುವಂತಹ ಒಂದು ಸಮುದಾಯ ಒಂದೇ ಜಿಲ್ಲೆಯಲ್ಲಿ 5 ಜನ ಶಾಸಕರುಗಳಾಗ್ತಾರೆ, ಒಬ್ರು ಸಂಸದರಾಗ್ತಾರೆ ಅಂತಂದ್ರೆ ನಾವೇನ್ ಮಾಡ್ತಾ ಇದ್ದೀವ್ರಿ? 50 ಲಕ್ಷ ಜನ ಕುರುಬರಿದ್ರೆ ನಾವೇನ್ ಮಾಡ್ತಾ ಇದ್ದೀವಿ? ಪ್ರಯೋಜನ ಇದೆಯಾ? ಏನಾದ್ರೂ ಪ್ರಯೋಜನ ಇದೆಯಾ? ಪ್ರಯೋಜನವಿಲ್ಲದಂತಹ ಸಮುದಾಯ ಆಗಿದೆ. ಇವನ್ ಯಾರೋ ಮಾತಾಡ್ತಾನೆ ಅಂತಲ್ಲ, ಅಂಕಿ ಅಂಶಗಳ ಸಮೇತ ಮಾತನಾಡ್ತೀವಿ.
ಮೀಸಲಾತಿ ST ಮೀಸಲಾತಿ ಪಟ್ಟಿಗೆ ಸೇರ್ಪಡೆ ಆಗ್ಬೇಕಾಗಿದ್ದಂಥ ಕುರುಬ ಸಮುದಾಯವನ್ನ ನಮ್ಮ ನಿರ್ಲಕ್ಷ್ಯತನದಿಂದ, ನಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಇವತ್ತು ಅದನ್ನು ಕಳ್ಕೊಳ್ತಾ ಇದ್ದೀವಿ. ಖಂಡಿತವಾಗ್ಲೂ ST ಮೀಸಲಾತಿ ಸಿಕ್ಕೇ ಸಿಗುತ್ತೆ, ಆ ಭರವಸೆ ನಮಗಿದೆ. ಆದರೆ ಸರ್ಕಾರ ಸಮೀಕ್ಷೆ ಮಾಡಿ 10 ವರ್ಷಗಳ ಹಿಂದೆ ಅತಿ ಹಿಂದುಳಿದ ವರ್ಗದ ಪಟ್ಟಿಗೆ ಸೇರಿಸಬೇಕು ಅಂತೇಳಿ ಶಿಫಾರಸು ಮಾಡ್ತದೆ ಅಂತಂದ್ರೆ ಕುರುಬರ ಪರಿಸ್ಥಿತಿ ಏನಾಗಿರ್ಬೇಕ್ರಿ? ಎದ್ದೇಳ್ರಿ, ಮಲಗಿದ್ದು ಸಾಕು, ಎದ್ದೇಳ್ರಿ, ಜಾಗೃತರಾಗ್ರಿ. ಇಡೀ ಕರ್ನಾಟಕದಲ್ಲಿ ಕುರುಬರು ಇಷ್ಟು ಸಂಖ್ಯೆಯಲ್ಲಿ ಇದ್ದೀವಿ. 50 ಲಕ್ಷ ಅಂದ್ರೆ ಕಡಿಮೆ ಅಲ್ಲ ರೀ, ಹೆಚ್ಚು ಕಡಿಮೆ ಆಗಿರ್ಬೋದು, ಆದ್ರೆ 50 ಲಕ್ಷ ಅಂತೂ ಇದ್ದಾರ. 50 ಲಕ್ಷ ಇರುವಂತ ಕುರುಬರ ಪರಿಸ್ಥಿತಿ ಹೆಂಗಾಗಿದೆ ರೀ? ನಾನು ಹೇಳ್ತಾ ಇರೋದಲ್ರಿ, ಸರ್ಕಾರ ಹೇಳ್ತಾ ಇದೆ. ಅತಿ ಹಿಂದುಳಿದ ವರ್ಗದ ಪಟ್ಟಿಗೆ ಅಂತಂದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಟೋಟಲಿ ಝೀರೋ ಹತ್ರ ಇದ್ದೀರಿ ನೀವು ಅಂತ ಹೇಳ್ತಾ ಇರೋದು. ಅತಿ ಹಿಂದುಳಿದ ಅಂದ್ರೆ ಝೀರೋದಲ್ಲಿದ್ದೀರಿ ಅಂತ ಹೇಳ್ತಾ ಇರೋದು. ರಾಜು ಮೌರ್ಯ ದಾವಣಗೆರೆ ಪದೇ ಪದೇ ಹೇಳ್ತಾ ಇರ್ತಾನೆ, ಶೂನ್ಯದತ್ತ ಹೋಗ್ತಾ ಇದೀವಿ, ಶೂನ್ಯದತ್ತ ಹೋಗ್ತಾ ಇದೀವಿ ಅಂತೇಳಿ. ಅದನ್ನ ಸರ್ಕಾರವೇ ಇವತ್ತು ವರದಿ ಕೊಟ್ಟೆ, ಆ ಸೋರಿಕೆ ಆಗಿರುವಂಥ ವರದಿ ನೋಡಿದ್ರೆ ಅದೇ ಸತ್ಯ ಅಂತ ಅನ್ನಿಸ್ತಾ ಇದೆ. ಒಂದು ವೇಳೆ ಕನಕ ಗುರುಪೀಠದ ಮಠಗಳು ಇವತ್ತು ಕಾಗಿನೆಲೆ ಮಹಾಸ್ವಾಮೀಜಿಗಳು, ನಿರಂಜನಾನಂದ ಪುರಿ ಸ್ವಾಮೀಜಿಗಳು 170 ಕೋಟಿ ರೂಪಾಯಿ ಸಮಾಜಕ್ಕೆ ಆಸ್ತಿ ಮಾಡಿದ್ದಾರೆ. ಹೊಸದುರ್ಗದ ಮಠಗಳ ಆಸ್ತಿ ಮಾಡಿದ್ದಾರೆ, ಮೈಸೂರು ಮಠ ಆಸ್ತಿ ಮಾಡಿದೆ, ತಿಂತಣಿ ಮಠ ಆಸ್ತಿ ಮಾಡಿದೆ. ಇವ್ರು ಮಾಡ್ದ ಹೋಗಿದ್ರೆ ಕುರುಬರ ಪರಿಸ್ಥಿತಿ ಏನಾಗ್ತಿತ್ತಾರೆ? ಏನೂ ಇಲ್ಲ. ಆ ಬೆಂಗಳೂರಿನಲ್ಲಿ ಹಿರಿಯರು 100 ವರ್ಷಗಳ ಹಿಂದೆ ಕಟ್ಟಿರುವಂತ ಕರ್ನಾಟಕ ಪ್ರದೇಶ ಕುರುಬರ ಸಂಘವನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ಅಧಿಕಾರದಲ್ಲಿ 5 ವರ್ಷ ಇದ್ದು ಸಾಲದು ಏನೂ ಮಾಡಿಲ್ಲ, ಸಮಾಜಕ್ಕೆ ಏನು ಮಾಡದೇ ಇದ್ರು ಸಹ, ಆದರೂ ಸಹ ಅವಧಿ ಮುಗಿದ್ರು ಸಹ ಎರಡೆರಡು ಮೀಟಿಂಗ್ಗಳನ್ನ ಮಾಡ್ತಾರೆ, ಆ ಸಮಾಜದ ದುಡ್ಡಲ್ಲಿ ಮೀಟಿಂಗಲ್ಲಿ ಅಟೆಂಡ್ ಮಾಡ್ತಾರೆ. ಈಗ ಯಾರಿಗೂ ಹೇಳ್ದೆ ಸ್ವಯಂ ಪ್ರೇರಿತವಾಗಿ ಅವರೇ ಸ್ವಂತ ನಿರ್ಧಾರ ಮಾಡ್ಕೊಂಡು ಕಟ್ಟಡ ಹೊಡಿತಾರಂತೆ. ಒಬ್ಬ ಚುನಾವಣಾ ಅಧಿಕಾರಿಗೆ 66.5 ಲಕ್ಷ ರೂಪಾಯಿ ಕೊಟ್ಟರು ಅದನ್ನು ಕೇಳೋರಿಲ್ಲಂತೆ. 1 ಕೋಟಿ 70 ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರು ಕೇಳೋರಿಲ್ಲಂತೆ. ಚುನಾವಣೆಗೆ 1 ಕೋಟಿ 60 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಕೇಳೋರಿಲ್ಲಂತೆ. ಕನಕ ಗುರು ಪೀಠದ ಹೆಸರಿನಲ್ಲಿ 1 ಕೋಟಿ 15 ಲಕ್ಷ ರೂಪಾಯಿಯನ್ನ ದೇಣಿಗೆಯನ್ನು ವಸೂಲು ಮಾಡಿ 1 ಕೋಟಿ 7 ಲಕ್ಷ ಖರ್ಚು ಮಾಡಿದ್ದೀನಿ ಅಂತ ತೋರಿಸ್ತಾರೆ, ಅದನ್ನ ಕೇಳಂಗಿಲ್ಲಂತೆ. ಈಗ ರೀಸೆಂಟಾಗಿ 13 ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಿನಲ್ಲಿ ಜಮಾ ತೋರಿಸ್ಬೇಕಾಗಿರೋದು ಖರ್ಚು ತೋರಿಸಿ 13 ಲಕ್ಷ ರೂಪಾಯಿ ಲೆಕ್ಕ ಇಲ್ದಂಗೆ ಮಾಡಿದ್ದಾರೆ, ಅದನ್ನೇ ಕೇಳಬಾರ್ದಂತೆ. ಇದು ಪ್ರಶ್ನೆ ಮಾಡಿದ್ರೆ ಕಷ್ಟ, ಅವನನ್ನ ತುಳಿ, ಅವನ ಮೇಲೆ ಗುಂಡಾಗಿರಿ ಮಾಡಿಸು. ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀರಿ ಕುರುಬರಲ್ಲ ನೀವೆಲ್ಲಾನು? ಬರೀ ಇನ್ನೊಬ್ಬರ ಮೇಲೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲಿರುವಂಥ ಗ್ರಾಮೀಣ ಪ್ರದೇಶಗಳಲ್ಲಿ ಕುರುಬರ ಮೇಲೆ ನಡೀತಾ ಇರುವಂಥ ಅಟ್ರಾಸಿಟಿ ದೌರ್ಜನ್ಯಗಳು ಗೊತ್ತೇನ್ರಿ?
ಇನ್ನೊಬ್ಬರ ಮುಂದೆ ಒಳ್ಳೆ ಕಾಲಕ್ಕಿಂತ ಕಸೆಯಾಗಿ, ಕಸಕ್ಕಿಂತ ಕಡೆಯಾಗಿ ಹೋಗ್ತಾ ಇದ್ದೀವಿ. ಎದ್ದೇಳ್ರಿ ಸಾಕು, ಮಲಗಿದ್ದು ಸಾಕು, ಎದ್ದೇಳ್ರಿ, ಜಾಗೃತರಾಗ್ರಿ, ಪ್ರಶ್ನೆ ಕೇಳ್ರಿ, ನಿಮ್ಮ ನಿಮ್ಮ ಆಸ್ತಿಗಳನ್ನ ಉಳಿಸ್ಕೊಳ್ಳಿ. ನೋಡಿ, ಇವಾಗ ಗುಲ್ಬರ್ಗಾದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಏನಕ್ಕೆ ಮಾಡ್ತಾ ಇದ್ದೀರಿ? ಕುರುಬರ ಆಸ್ತಿಯನ್ನ ಇನ್ನೊಬ್ಬರು ಬಳಸ್ಕೊಳ್ತಾ ಇದ್ದಾರೆ ಅಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬೇಕಾದಷ್ಟು ಕಡೆ ಬೇಕಾದಷ್ಟು ಆಸ್ತಿಗಳು ನಮ್ಮವರು ಒಂದಷ್ಟು ಜನ ತಿಂತಾ ಇದ್ದಾರೆ, ಬೇರೆಯವರು ಒಂದಷ್ಟು ಜನ ತಿಂತಾ ಇದ್ದಾರೆ, ಯಾರು ಪ್ರಶ್ನೆನೇ ಮಾಡ್ತಾ ಇಲ್ವಲ್ಲ. ಕೇಳ್ರಿ, ಝೀರೋ ಇಂದ ಎದ್ದೇಳ್ಬೇಕ್ರಿ. ಈಗ ಸರ್ಕಾರ ಕೊಟ್ಟಿರುವಂತ ಸೋರಿಕೆಯ ವರದಿ ಹೇಳ್ತಾ ಇದೆ, ನೀವು ಶೂನ್ಯದತ್ತ ಹೋಗಿದ್ದೀರಿ, ನೀವು ಪಾತಾಳದಲ್ಲಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಎಚ್ಚೆತ್ಕೊಳ್ಳಿ ಸ್ವಾಮಿ, ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ಮುಂದಿನ ಪೀಳಿಗೆಗಾದ್ರೂ ಸಮಾಜವನ್ನ ಕಟ್ಟುವಂತ ಕೆಲಸಕ್ಕಾಗಿ ಊಟ ಮಾಡಿ, ಮಲ್ಕೊಂಡು ನಿದ್ದೆ ಮಾಡಿ ವಾಟ್ಸಾಪಲ್ಲಿ ಮಾಡಕ್ ಹೋಗ್ಬೇಡ್ರಿ. ಜಾಗೃತರಾಗ್ರಿ, ಎಚ್ಚೆತ್ಕೊಳ್ಳಿ. ಇದು ನಿಮ್ಮ ಸಮುದಾಯದ ಪರಿಸ್ಥಿತಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಅತಿ ಹಿಂದುಳಿದ ವರ್ಗದ ಪಟ್ಟಿಗೆ ವಿಚಾರ ಮಾಡಿ. ಇದು ಶಬಾಸ್ಗಿರಿ ಕೊಡುವಂಥದ್ದಲ್ಲ. 50 ಲಕ್ಷ ಇರುವಂಥ ಕುರುಬರು ಅತಿ ಹಿಂದುಳಿದ ವರ್ಗದ ಅಂತಂದ್ರೆ 7 ಕೋಟಿ ಜನಸಂಖ್ಯೆಯಲ್ಲಿ 50 ಲಕ್ಷ ಜನ ಕುರುಬರು ಅತಿ ಹಿಂದುಳಿದ ವರ್ಗ ಪಟ್ಟಿಗೆ ಹೋಗ್ತಾರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು, ನೀವು ಎಂತಹ ಸ್ಥಿತಿಯಲ್ಲಿದ್ದೀರಿ, ನೀವೆಂತಹ ಹೀನಾಯ ಸ್ಥಿತಿಯಲ್ಲಿದ್ದೀರಿ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಈಗಲಾದರೂ ಎಚ್ಚೆತ್ಕೊಳ್ಳಿ, ಈಗಲಾದರೂ ಎಚ್ಚೆತ್ಕೊಂಡು, ಈಗಲಾದರೂ ಧ್ವನಿಯಾಗಿ, ಈಗಲಾದರೂ ನಮ್ಮ ಜೊತೆ ಕೈ ಜೋಡಿಸಿ ಸಮುದಾಯವನ್ನ ಝೀರೋ ಇಂದ ಕಟ್ಟಬೇಕು. ಯಾರದ್ದು ಹಣದಾಸೆಗೋಸ್ಕರವಾಗಿ, ದುಡ್ಡುಗೋಸ್ಕರವಾಗಿ ಇಡೀ ಸಮುದಾಯವನ್ನ ಬಳಸ್ಕೊಳ್ತಾ ಇದಾರಲ್ಲ, ಅದಕ್ಕೆ ಅವಕಾಶ ಕೊಡಕ್ ಹೋಗ್ಬೇಡ್ರಿ. ಪ್ರಶ್ನೆ ಮಾಡ್ರಿ, ಏನ್ ಮಾಡ್ಬಿಡ್ತಾರ್ರಿ? ಗುಂಡಾಗಲ್ಬಿಟ್ಟು ಓಡಿಸ್ತಾರಾ? ಜೀವ ತೆಗಿಸ್ಬಿಡ್ತಾರಾ? ಸಮುದಾಯಕ್ಕೋಸ್ಕರ ಅದು ಹೋಗೇ ಬಿಡ್ಲಿ ರೀ, ಅದು ಹೋಗೇ ಬಿಡ್ಲಿ. ಆದ್ರೆ ಸಮುದಾಯಕ್ಕೆ ಒಳ್ಳೇದಾಗುತ್ತಾ? ಅದಕ್ಕೆ ಜೀವ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ, ಜೀವ ಕೊಡೋಕ್ಕೂ ರೆಡಿ ಇದ್ದೀವಿ. ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯವನ್ನ ಸಹಿಸ್ಕೊಂಡಿರಕ್ಕಾಗಲ್ಲ ರೀ. ವಿಚಾರ ಮಾಡಿ. ನಿಮಗೆ ನಿಜಕ್ಕೂ ಕುರುಬರಾಗಿ ಹುಟ್ಟಿದ್ದೀವಿ, ಸಂಗೊಳ್ಳಿ ರಾಯಣ್ಣ, ಅಹಲ್ಯಾಬಾಯಿ ಹೋಳ್ಕರ್, ಅಕ್ಕಬುಕ್ಕರ ವಂಶಸ್ಥರು, ಕನಕದಾಸರ ವಂಶಸ್ಥರು, ಚಂದ್ರಗುಪ್ತ ಮೌರ್ಯ ವಂಶಸ್ಥರು ಅಂತೇಳಿ ನಿಮ್ಮ ಮೈಯಲ್ಲಿ ಏನಾದರೂ ಆ ರಕ್ತ ಹರಿದಿದೆ, ಆ ಧೈರ್ಯದ ರಕ್ತ ಹರಿದಿದೆ ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಜಾಗೃತರಾಗ್ತೀರಿ, ಎಚ್ಚೆತ್ಕೊಳ್ತೀರಿ, ಪ್ರಶ್ನೆ ಕೇಳ್ತೀರಿ, ಸಮಾಜ ಕಟ್ಟೋದಕ್ಕೆ ಕೈ ಜೋಡಿಸ್ತೀರಿ. ನಮಸ್ಕಾರ.